ಶ್ರೀ ಕ್ಷೇತ್ರಕ್ಕೆ ಅಪಪ್ರಚಾರ ಮಾಡುವ ದುಷ್ಟರಿಗೆ ತಕ್ಕ ಶಿಕ್ಷೆಯಾಗಲಿ. ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ, ಶ್ರೀ ಧರ್ಮಸ್ಥಳ ಕ್ಷೇತ್ರಕ್ಕೆ ಪೂಜ್ಯ ಧರ್ಮಾಧಿಕಾರಿಗಳವರಿಗೆ, ಪೂಜ್ಯ ಕಾವಂದರಿಗೆ ಹರ ಹರ ಹರ್ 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 ಧರ್ಮಸ್ಥಳ ಕ್ಷೇತ್ರ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಕೆಲವೊಂದಿಷ್ಟು ದುಷ್ಟ ಶಕ್ತಿಗಳು ಅವರ ಹೆಸರನ್ನ ಕೆಡಿಸಬೇಕು ಅನ್ನುವ ಹಿನ್ನೆಲೆಯೊಳಗ ಸಾಕಷ್ಟು ಯೂಟ್ಯೂಬ್ಗಳಲ್ಲಿ ಪ್ರಚಾರವನ್ನ, ಅಪಪ್ರಚಾರವನ್ನ ಮಾಡ್ತಕ್ಕಂಥದ್ದನ್ನ ನಾವು ಕಂಡಿದ್ದೇವೆ. ಗಿರೀಶ್ ಮಟ್ಟಣ್ಣವರ್ ತಿನ್ನಲಿಕ್ಕೆ ಕೂಳಿಲಾರದೆ ಇರತಕ್ಕಂಥ ಈ ವ್ಯಕ್ತಿ ಇವತ್ತು ಕೇವಲ ಕ್ಷೇತ್ರದ ಬಗ್ಗೆ ಮಾತ್ರವಲ್ಲ, ಜೈನ ಸಮಾಜದ ಬಗ್ಗೆ ಕೀಳಾಗಿ ಮಾತನಾಡಿರ್ತಕ್ಕಂಥದ್ದನ್ನು ಕೂಡ ನಾನು ಕೇಳಿದ್ದೇನೆ. ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡತಕ್ಕಂಥ ಹಕ್ಕನ್ನು ನಿನಗೆ ಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಕ್ಕಂಥ ಪ್ರಶ್ನೆಯನ್ನ ನಾನು ಗಿರೀಶ್ ಮಟ್ಟಣ್ಣವರಿಗೆ ಕೇಳ್ತಾ ಇದ್ದೇನೆ. ಈ ರೀತಿ ಸಮಾಜ ಗಟ್ಟಿಯಾಗಿರ್ತಕ್ಕಂತಹ ಸಮಾಜವನ್ನ ಒಡೆಯುವಂತಹ ಪ್ರಯತ್ನವನ್ನ ಆ ದುಷ್ಟ ಶಕ್ತಿಗಳೆಲ್ಲ ಮಾಡ್ತಾ ಇದ್ದಾವೆ. ಅವರಿಗೆ ಸರಿಯಾದ ರೀತಿಯೊಳಗ ನ್ಯಾಯ ಸಿಗಲಾರದ ಹಾಗೆ ಯಾವ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ, ಆ ಅನ್ಯಾಯಕ್ಕೆ ಪ್ರತಿಯಾಗಿ ಸರ್ಕಾರ ಶೀಘ್ರವಾಗಿರ್ತಕ್ಕಂಥ ಕ್ರಮವನ್ನ ಅವರ ಮೇಲೆ ಕೈಗೊಳ್ಳಬೇಕು ಅಂತಕ್ಕಂಥ ವಿನಯ ವಿನಯನ ವಿನಯನ ವಿನಂತಿಯನ್ನ ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಮಾಡಿಕೊಳ್ತಾ ಇದ್ದೇನೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಭಕ್ತರು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಭಕ್ತರು ಸ್ವಯಂ ಪ್ರೇರಣೆಯಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಅವರು ಆಗಮಿಸಿರ್ತಕ್ಕಂತಹ ಸಂದರ್ಭದಲ್ಲಿ, ಸನ್ನಿವೇಶದಲ್ಲಿ ಇಲ್ಲಿಯ ವಾತಾವರಣ ಎನ್ನುವಂಥದ್ದಕ್ಕ ಯಾವುದೇ ರೀತಿಯ ಚ್ಯುತಿ ಬರಲಾರದ ರೀತಿಯೊಳಗೆ ಎಲ್ಲಾ ಭಕ್ತರು ವರ್ತನೆಯನ್ನ ಮಾಡಿದ್ದಾರೆ. ಇಂತಹ ಭಕ್ತರ ಸಮೂಹ ಎನ್ನುವಂಥದ್ದು ಇಡೀ ದೇಶದಾದ್ಯಂತ, ಇಡೀ ರಾಜ್ಯದಾದ್ಯಂತ ಇದೆ ಅಂತಕ್ಕಂಥದ್ದನ್ನ ಕೇವಲ ಧಾರವಾಡ ಜಿಲ್ಲೆ ಮಾತ್ರ ಇವತ್ತು ಅವರಿಗೆ ತೋರಿಸಿಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ರಾಜ್ಯದಾದ್ಯಂತ ಈ ರೀತಿಯ ಹೋರಾಟ ನಡೆಯುವುದನ್ನ ದಯವಿಟ್ಟು ಸರ್ಕಾರ ತಪ್ಪಿಸಬೇಕು ಅಂತಕ್ಕಂಥ ವಿನಂತಿಯನ್ನ ಮಾಡಿಕೊಳ್ತೇನೆ. ಆ ದುಷ್ಟ ಶಕ್ತಿಗೆ ಸರಿಯಾದ ರೀತಿ ಒಳಗ ಒಂದು ಶಿಕ್ಷೆ ಆಗಬೇಕು ಅಂತಕ್ಕಂಥ ಮನವಿಯನ್ನ ನಾನು ಸರ್ಕಾರಕ್ಕೆ ಮಾಡಿಕೊಳ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ನಾವು ಧಾರವಾಡ ಡಿ ಸಿ ಆಫೀಸ್ ಹತ್ರ ಒಂದು ನಮ್ಮ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಅವಹೇಳನಕಾರಿ ಹೇಳಿಕೆಯನ್ನು ಕೊಡ್ತಾ ಇದಾರ. ಅದ್ರ ವಿರುದ್ಧವಾಗಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾವು ಡಿ ಸಿ ಅವ್ರ ಮುಖಾಂತರ ಮುಖ್ಯಮಂತ್ರಿಗೆ ಮತ್ತು ರಾಜ್ಯಪಾಲರಿಗೆ ಮನವಿಯನ್ನ ತಲುಪಿಸೇವಿ. ಒಂದೇ ಮಾತನ್ನ ಈ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಏನು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಈ ಕೀಳಾಗಿ ಮತ್ತು ಜೈನ ಸಮಾಜದ ಬಗ್ಗೆ ಕೀಳಾಗಿ ಏನು ನೀವು ಅವಹೇಳನಕಾರಿ ಹೇಳಿಕೆ ಕೊಡ್ತಾ ಇದ್ದೀರಾ, ನಿಮಗೆ ತಕ್ಕ ತಕ್ಕ ಶಾಸ್ತಿಯನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಈ ಸರ್ಕಾರದವ್ರು ಏನ್ ಮಾಡ್ತಾ ಇದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ರಮ್ಯಾ ಅವರ ಮೇಲೆ ಆಗಿರುವಂತ ಒಂದು ಸಣ್ಣ ಕೇಸನ್ನ ಅವರು ಏನ್ ಫೇಸ್ಬುಕ್ ಅಲ್ಲಿ ಏನೋ ಅವ್ರ ಬಗ್ಗೆ ಅವಹೇಳನಕಾರಿ ಕೊಟ್ಟಿದ್ದಕ್ಕ ಒಂದು ಸಣ್ಣ ಕೇಸ್ ಮಾಡಿದಕ್ಕೆ ಮೂರು ಜನನ ಹಿಡ್ಕೊಂಬಂದ ಇವತ್ತ ಜೈಲಿಗೆ ಇಟ್ಟಿದಾರ. ಬಟ್ ಇವತ್ತು ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇಷ್ಟೊಂದು ಅವಹೇಳನಕಾರಿಯನ್ನ ಅನ್ನೋನ್ನ ಅವರು ಇವತ್ತು ಫೇಸ್ಬುಕ್ ಮತ್ತು ಜಾಲತಾಣದಲ್ಲಿ ಹರಿ ಬಿಡ್ತಾ ಇದ್ರು ಸಹಿತ ಇವತ್ತು ಸರ್ಕಾರದವರು ಎಚ್ಚೆತ್ತೊಂದವ್ರನ್ನ ಅರೆಸ್ಟ್ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇಲ್ಲ. ಹೀಗಾಗಿ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಂತ ಇರೋದಿಷ್ಟ ಅಂತವ್ರು ಏನ್ ಇವತ್ತು ನಮ್ಮ ವೀರೇಂದ್ರ ಹೆಗ್ಗಡೆ ಮತ್ತು ಜೈನ ಸಮಾಜ ಮತ್ತು ಧರ್ಮಸ್ಥಳದ ಬಗ್ಗೆ ಏನು ಕೆಟ್ಟದಾಗಿ ಹೇಳಿಕೆಯನ್ನು ಕೊಡ್ತಾರ, ಅವ್ರು ಆದಷ್ಟು ಬೇಗ ಹಿಡಿದು ಅವ್ರನ್ನ ಜೈಲಿಗೆ ಅಟ್ಟುವಂತ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತು ಕ್ಷೇತ್ರದ ಮಂಜುನಾಥ ಸ್ವಾಮಿಯ ಆಶೀರ್ವಾದವನ್ನು ಬೇಡಿಕೊಳ್ಳುತ್ತಾ ನಾವಿವತ್ತ ಧಾರವಾಡ ಜಿಲ್ಲೆಯಲ್ಲಿ ಮೌನ ಮೆರವಣಿಗೆ ಮುಖಾಂತರ ನಾವು ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡ್ತಾ ಇದ್ದೇವೆ. ಯಾಕೆ ಈ ಮನವಿಯನ್ನ ಕೊಡ್ತಾ ಇದ್ದೇವೆ ಅಂತಂದ್ರೆ, ಯಾವ್ದೋ ಒಂದು ಯೂಟ್ಯೂಬರ್ ಮುಖಧಾರಿಯ ಒಂದು ಮಾತನ್ನ ಕೇಳಿ ಇವತ್ತು ಸರ್ಕಾರ ಎಸ್ ಐ ಟಿ ಮುಖಾಂತರ ತನ್ನ ತನಿಖೆಯನ್ನ ನಡೆಸಾತೈತಿ. ಆ ಮುಖಧಾರಿ ಮುಖವನ್ನ ತೆಗೆದು ನಮಗೆ ಹೆಣವನ್ನ ತೋರಿಸ್ತೇವೆ ಅಂತ ಹೇಳ್ಬಿಟ್ಟು ನೂರ್ ಹೆಣ ಸಾವಿರ ಹೆಣ ಅಂತ ಹೇಳಿದಾಗ ಹತ್ತು ಹದಿನೈದು ಪಾಯಿಂಟ್ಗಳನ್ನ ಹುಡುಕಿದ್ರೆ ಒಂದೇ ಒಂದೇ ಹೆಣ ಸಿಕ್ಕಿಲ್ಲ ಅಂತಂದ್ರು ಕೂಡ ಸರ್ಕಾರದವ್ರು ಇವತ್ತವ್ರಿಗೆ ಸಹಕಾರವನ್ನ ನೀಡ್ತಿದ್ದಾರ. ಪೂಜ್ಯರ ಏನು ಆಡು ಮುಟ್ಟದ ಸೊಪ್ಪಿಲ್ಲ, ಪೂಜ್ಯರ ಹಮ್ಮಿಕೊಳ್ಳದ ಕಾರ್ಯಕ್ರಮಗಳಿಲ್ಲ. ಪ್ರತಿ ಹಳ್ಳಿ ಹಳ್ಳಿನೂ ಕೂಡ ಇವತ್ತ ನಾವು ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಬಹಳಷ್ಟು ಆ, ಪ್ರಯೋಜನವನ್ನ ಪಡ್ಕೊಂಡಿದ್ದೇವೆ. ಪೂಜ್ಯರ ಬಗ್ಗೆ ಅವಹೇಳನಕಾರಿಯನ್ನ ಕೊಡ್ತಕ್ಕಂತಹ ಯೂಟ್ಯೂಬರ್ಸ್ ಗಳನ್ನ ಬಂದ್ ಮಾಡ್ಬೇಕು. ಅವ್ರೇನು ಸಮೀರ್ ಇರ್ಬೋದು, ಗಿರೀಶ್ ಮೆಟ್ಟಣ್ಣವ್ರು ಇರ್ಬೋದು, ಮತ್ತೆ ತಿಮ್ರೋಡಿ ಇರ್ಬೋದು, ಅವ್ರನ್ನ ಸರಿಯಾದಂತ ವ್ಯವಸ್ಥೆ ಒಳಗ ಬಂಧನದಲ್ಲಿ ಇಡ್ಬೇಕು. ಈ ಮುಖಧಾರೆ ಹಾಕೊಂಡು ಬೆಳಗ್ಗೆ ಹೋಗ್ತನ್ರಿ, ಸಾಯಂಕಾಲ ಮತ್ತೆ ಫ್ರೀಯಾಗಿ ಯಾರ್ದೋ ಮಾತನ್ನ ಕೇಳಿ ಮರನೇ ದಿನ ಹೊಸ ಪಾಯಿಂಟ್ ಅನ್ನ ಹೇಳ್ತೇವೆ, ಹೊಸ ಹೆಣ ತೋರಿಸ್ತೇವೆ ಅಂತ ಹೇಳ್ತಾರ. ನಮ್ ಸರ್ಕಾರಕ್ಕಾದ್ರೂ ಗೊತ್ತಾಗ್ಬೋದಿತ್ತಲ್ಲ. ಇಷ್ಟೆಲ್ಲಾ ಜನ ಒಕ್ಕೊರ್ಲನ್ನ ಕೂರ್ತಾ ಇದ್ದೇವೆ. ಪೂಜ್ಯರು ಎಷ್ಟೆಲ್ಲಾ ಒಳ್ಳೆ ಕಾರ್ಯಕ್ರಮ ಮಾಡ್ತಿದ್ದಾವೆ. ಈ ತಿಮ್ರೋಡೆ ಏನ್ ಮಾಡಿದ್ದಾನ್ರಿ, ಗಿರೀಶ್ ಮೆಟ್ಟಣ್ಣವ್ರು ಏನ್ ಮಾಡಿದ್ದಾನ, ಸಮೀರ ಏನ್ ಮಾಡಿದ್ದಾನ, ಅದು ಜನರಿಗೂ ಗೊತ್ತಾಗಲ್ವಾ? ಹೋಗ್ಲಿ, ನಮ್ಮ ಸಿದ್ದರಾಮಯ್ಯನವ್ರಿಗಾದ್ರೂ ಗೊತ್ತಾಗ್ಬಾರ್ದ? ಒಬ್ಬ ಹೇಳಿದ ಮಾತಿಗೆ ಇವತ್ತು ಎಸ್ ಐ ಟಿ ತನಿಖೆಯನ್ನ ಮಾಡ್ತಿದ್ರೆ ಇಷ್ಟೆಲ್ಲಾ ಜನರ ಒಕ್ಕೊರ್ಲು ಏನಂತಂದ್ರ ಅವ್ರನ್ನ ಸ್ಪಾಟ್ ಮೇಲೆ ಬಂಧಿಸ್ಬೇಕು. ಬಂಧಿಸಿ ನಾವು ಸೌಜನ್ಯ ಬಗ್ಗೆ ನಮ್ದು ಯಾವ್ದೇ ಏನು ಭಿನ್ನಾಭಿಪ್ರಾಯ ಇಲ್ಲ. ಒಂದು ಹೆಣ್ಣಿಗೆ ಸಿಗ್ಬೇಕಾದಂತ ನ್ಯಾಯ ಸಿಗ್ಬೇಕು. ಆದ್ರೆ ನಮ್ಮ ಪೂಜ್ಯರಿಗೆ ಮತ್ತೆ ನಮ್ಮ ಧರ್ಮಕ್ಷೇತ್ರ ಸರ್ವಧರ್ಮೀಯರ ಕ್ಷೇತ್ರ dharmasthala ಅಂತ ಹೇಳ್ತೇವೆ. ಎಲ್ಲರನ್ನು ಒಂದೇ ರೀತಿಯಲ್ಲಿ ನಮ್ಮ ಪೂಜ್ಯರು ನಮ್ಮ ನೋಡ್ತಿದ್ದಾರ. ಪೂಜ್ಯರಿಗೆ ಅವಹೇಳನಕಾರಿ ನುಡಿಗಳನ್ನ ಕೊಟ್ರೆ ಇವತ್ತು ಒಂದು ಮೌನವಾಗಿ ಮೆರವಣಿಗೆಯನ್ನ ಕೊಟ್ಟಿದ್ದೇವೆ. ಇದ್ ಮುಂದೆ ಉಗ್ರವಾದ ಹೋರಾಟವನ್ನ ನಾವು ಮಾಡ್ತೇವೆ ಅಂತ ನಮ್ಮೆಲ್ಲ ಮಹಿಳಾ ಸಂಘದ ವತಿಯಿಂದ ನಾನು ಆ ತಮಗೆ ವಿನಂತಿಯನ್ನ ಮಾಡ್ಕೊಂತೀನಿ. ಜೈ ಗ್ರಾಮಾಭಿವೃದ್ಧಿ ಯೋಜನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಈ ಮೌನ ಮೆರವಣಿಗೆ ಮೂಲಕ ನಾವು ಕೇಳ್ಕೊಳ್ಳೋದೇನಂದ್ರೆ, ಅನ್ಯಾಯ ಅನ್ಯಾಯಕ್ಕೆ ನ್ಯಾಯ ಸಿಗ್ಲಿ, ಧರ್ಮಕ್ಕೆ ಏನ್ ಮಸಿ ಬಳಿತಿದಾರೆ ಆ ಕೆಲಸ ಬಂದಾಗ್ಲಿ, ಸತ್ಯಮೇವ ಜಯತೆ ಅಂತ ಹೇಳ್ತೀನಿ. ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಆ, ಸಾಕಷ್ಟು ಅನುಕೂಲಗಳನ್ನ ಮಾಡಿದ್ದಾರೆ. ಆಮೇಲೆ ಅವರು ಆಡುಮುಟ್ಟದ ಸೊಪ್ಪಿಲ್ಲ, ಕಾವಂದ್ರು ತಗೊಳ್ಳೋದ ಯೋಜನೆ ಇಲ್ಲ. ಆ ಮೂಲಕ ಬಹಳಷ್ಟು ಅನುಕೂಲಗಳಾಗಿದೆ. ನ್ಯಾಯ ತನಿಖೆ ಆಗ್ಲಿ, ಎಸ್ ಐ ಟಿ ರಚನೆ ಆಗಿದೆಯಲ್ಲ, ಅದರಲ್ಲಿ ಪರಿಪೂರ್ಣವಾದ ನ್ಯಾಯ ಹೊರಗೆ ಬಂದು ಸೌಜನ್ಯಗೆ ನ್ಯಾಯ ಸಿಗ್ಲಿ, ಧರ್ಮಕ್ಕೆ ಮಸಿ ಬಳಿತಿರೋ ಕೆಲಸ ಇಲ್ಲಿ ಬಂದಾಗ್ಲಿ, ಎಲ್ಲರನ್ನು ಕಾನೂನು ವ್ಯವಸ್ಥೆಯಲ್ಲಿ ಸರಿಯಾಗಿ ಬಂಧನಗೊಳಿಸಿ ಅವ್ರೇನ್ ಸಾಕ್ಷಿ ತರ್ತಾರೋ ಅದನ್ನ ಎಲ್ಲರ ಮುಂದೆ ಗೊಳಿಸಿ ಆ, ನಮ್ಗೆ ಸತ್ಯ ಹೊರಗ್ ಬಂದು ನಮ್ಮ ಧರ್ಮಸ್ಥಳಕ್ಕೆ ಅಂಟಿರೋ ಕಳಂಕನ ದೂರ ಮಾಡ್ಲಿ ಮಂಜುನಾಥ ಅಂತೇಳಿ ಈ ಮೂಲಕ ಕೇಳ್ಕೊತೀವಿ. ಜೈ ಗ್ರಾಮಾಭಿವೃದ್ಧಿ.
ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋ ಮುಖಾಂತರ ನಾವು ಹೇಳೋದೇನೆಂದ್ರೆ, ನಾವು ಧರ್ಮಸ್ಥಳದ ಭಕ್ತರು. ಧರ್ಮಸ್ಥಳದ ಬಗ್ಗೆ ನಮಗೆ ಅಪಾರ ನಂಬಿಕೆ ಇದೆ ಹಾಗೂ ನ್ಯಾಯ ಧರ್ಮ ಅನ್ನೋದು ಅಲ್ಲಿ ಒಂದು ನೆಲೆಸಿದೆ. ಅದಕ್ಕೋಸ್ಕರ ಅದನ್ನು ಕೆಣಕಲು ಯಾರೂ ಪ್ರಯತ್ನ ಮಾಡಬೇಡಿ. ಮಾಡಿದವರಿಗೆ ರಾಜ್ಯ ಸರ್ಕಾರದವರು ಆದಷ್ಟು ಬೇಗನೆ ಅವರಿಗೆ ಕ್ರಮ ಕೈಗೊಳ್ಬೇಕಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೇವೆ ಸಾಹೇಬ್ರೆ. ಇದನ್ನ ನೋಡಿ, ಯಾವುದೇ ಆದ್ರೂ ಸಣ್ಣ ಘಟನೆ ಆದ್ರೂ ತಾವು ಪರಿಶೀಲನೆ ಮಾಡ್ತೀರಿ, ಆದ್ರೆ ಇಂಥ ಎಲ್ಲ ದೊಡ್ಡ ಘಟನೆ ನಡೆದಿದೆ, ಮೂರ್ನಾಲ್ಕು ತಿಂಗಳಿಂದ ಚರ್ಚೆ ಆಗ್ತಾ ಇದೆ, ಇದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ. ಇದೊಂದು ತಮ್ಮ ಒಂದು ವಿನಂತಿ, ತಾವು ಆದಷ್ಟು ಬೇಗನೆ ಇದನ್ನು ಸರಿಪಡಿಸಿಕೊಳ್ಳಿ ದಯಮಾಡಿ. ನಮಸ್ಕಾರಗಳು.
ಶ್ರೀ ಕ್ಷೇತ್ರ dharmasthala ಕರ್ನಾಟಕದ ಮಾತ್ರವಲ್ಲ, ಇಡೀ ದೇಶದ ಕೋಟ್ಯಾಂತರ ಭಕ್ತರ ಶ್ರದ್ಧಾ ಕೇಂದ್ರವಾಗಿದೆ. ಇಡೀ ದೇಶದಲ್ಲೇ ಒಂದು ಮಾದರಿಯಾಗಿರ್ತಕ್ಕಂಥ ಶ್ರದ್ಧಾ ಕೇಂದ್ರವಾದಂಥ ಧರ್ಮಸ್ಥಳದ ಮೇಲೆ, ಧರ್ಮಸ್ಥಳದ ಪೂಜ್ಯರಾದಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಕ್ಕಂಥ ಜನರು ನಮ್ಮ ಕೋಟ್ಯಾಂತರ ಹಿಂದೂಗಳ ಒಂದು ನಂಬಿಕೆ ಭಕ್ತಿಗೆ ಧಕ್ಕೆ ತರ್ತಾ ಇದ್ದಾರೆ. ಮತ್ತೆ ವಿಶೇಷವಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಇಡೀ ದೇಶದಲ್ಲಿ ಯಾರೂ ಮಾಡಲಾರ್ದಂತ ಒಂದು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹತ್ತು ಹಲವಾರು ಕಾರ್ಯಗಳನ್ನ ಮಾಡಿ ಅವರು ಕನ್ನಡಿಗರ ಮಾತ್ರವಲ್ಲ ಭಾರತೀಯರ ಹೃದಯ ಮಂದಿರದಲ್ಲಿದ್ದಾರೆ. ಅಂಥವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದನ್ನ ಸಹಿಸಲಾರದಂಥದ್ದು. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಜನರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಬಹಳಷ್ಟು ಭಕ್ತಿಯನ್ನಿಟ್ಟಂಥವ್ರು. ಮತ್ತೆ ಜೊತೆಗೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಭಕ್ತಿಯನ್ನಿಟ್ಕೊಂಡಂತ ಜನ ಇನ್ನ ಮುಂದಿನ ದಿನಗಳಲ್ಲಿ ಉಗ್ರವಾದಂತ ಹೋರಾಟವನ್ನ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥ ಜನರ ಮೇಲೆ ಉಗ್ರ ಹೋರಾಟವನ್ನ ಮಾಡ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ಈ ಈ ನಿಟ್ಟಿನೊಳಗೆ ನಾವು ಪೂಜ್ಯರ ಮೇಲೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಹಿಂದೂಗಳ ಭಾವನೆಗಳಿಗೆ ಏನು ಧಕ್ಕೆ ಬಂದದೆ, ಆ ಅದಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಸುರೇಶ್ ಮರ್ಲಿಂಗಣ್ಣವರಂತ ಕಲಘಟಗಿ.
ಶ್ರೀ dharmasthala ಕ್ಷೇತ್ರ ನಮ್ಮೆಲ್ಲರಿಗೂ, ನಮ್ಮ ಕರ್ನಾಟಕ ಜನತೆಗೆ ಎಲ್ಲರಿಗೂ ಪೂಜ್ಯವಂತ ಕ್ಷೇತ್ರ ಅದು. ಇಂಥ ಒಂದು ಕ್ಷೇತ್ರದ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಸಾಕಷ್ಟು ಕೇ ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಕೇಳಿ ಬರ್ತವೆ. ಅದು ಈಗಾಗಲೇ ನಮ್ಮ ಅಧ್ಯಕ್ಷರು ರಾಜಣ್ಣ ಕೊರಿಯವರು ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿಷಯವನ್ನ ಹೇಳಿದ್ದಾರೆ. ಅಂಥದ್ರ ಇಲ್ಲ ಸಲ್ಲದ ಆರೋಪಗಳನ್ನ ತಡೆಗಟ್ಟಲಿಕ್ಕೆ ನಮ್ಮ ಧಾರವಾಡ ಜಿಲ್ಲೆಯಿಂದ ಎಲ್ಲ ಜನ ಕೂಡಿ ಇದನ್ನ ಭಕ್ತರೆಲ್ಲ ಕೂಡ್ಕೊಂಡು ಇದನ್ನು ವಿರೋಧ ಮಾಡ್ತಾ ಇದ್ದೇವೆ.
ಬೇಗನೆ ಇದು ಇಲ್ಲ ಸಲ್ಲದ ಆರೋಪಗಳು ತಡೆಗಟ್ಟಬೇಕು. ನಮ್ಮ ಪೂಜ್ಯ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದಂಥವ್ರಿಗೆ ಶಿಕ್ಷೆಯನ್ನ ಕೊಡಬೇಕು. ಆ ಅದಕ್ಕೆ ಪೂಜ್ಯರಿಗೆ ಯಾವುದೇ ರೀತಿಯಿಂದ ಅವರ ಹೆಸರನ್ನು ಕಳಂಕ ತರಬಾರ್ದು ಅನ್ನೋಂಥ ವಿನಂತಿಯನ್ನ ನಾವು ಸರ್ಕಾರಕ್ಕೆ ತಿಳಿಸ್ತೇವೆ. ನಾವು ಉಗ್ರ ಹೋರಾಟ ಮಾಡೋದ್ರೊಳಗೂ ಹಿಂದೆ ಸರಿಯುವುದಿಲ್ಲ ಅನ್ನೋ ಮಾತನ್ನ ನಾ ಹೇಳ್ತಾ ಇದ್ದೇನೆ. ನನ್ನ ಹೆಸರು ಅಮರ್ ಸಿಂಗ್ ಜಯರಾಮ್ನವರ.
ಸಮಾಜದ ಇತಿಹಾಸವನ್ನ ನೀವು ಯೂಟ್ಯೂಬ್ ತೆಗೆದು ನೋಡ್ರಿ, ಗಿರೀಶ್ ಮಟ್ಟಣ್ಣವರು ಈ ಪೂರಾ ಬದಲಾವಣೆ ಮಾಡಿ ಮಾತಾಡಕತ್ತಾರ. ಜೈನ ಅರಸರ ಬಗ್ಗೆ ಮಾತಾಡಕತ್ತಾರ. ಇವ್ರಿಗೆ ಹಿಸ್ಟ್ರಿ ಏನೂ ಗೊತ್ತಿಲ್ಲ. ಇವರು ತಮ್ಮ ಯೂಟ್ಯೂಬ್ ಬಳಸ್ಕೊಂಡು, ಎ ಐ ಬಳಸ್ಕೊಂಡು ಇಷ್ಟ ಮಂದಿಗೆ ಪ್ರೊಪಗಂಡ ಮಾಡಕತ್ತಾರಂದ್ರ ಇದು ಇವ್ರ ಷಡ್ಯಂತ್ರ ಬ್ಯಾರೇನೇ ಐತಿ. ಇಲ್ಲಿ ಸೌಜನ್ಯದ ನ್ಯಾಯದ ಸಂಬಂಧ ಇವ್ರು ಓಡಾಡಕತ್ತಿಲ್ಲ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಖುದ್ದಾಗಿ ಸರ್ಕಾರಕ್ಕೆ ಮತ್ತು ಸಿ ಬಿ ಅವರಿಗೆ ಅವರ ವಿನಂತಿಸಿಕೊಂಡು ಇದಕ್ಕೊಂದು ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ಸರ್ಕಾರಕ್ಕೆ ಕೇಳ್ಯಾರ. ಆದ್ರೆ ಇವ್ರದ್ದು ಬ್ಯಾರೇನ ವಿಷಯ ಐತಿ, ಇದು ಬ್ಯಾರೆ ಕಡೆನ ಹೊಂಟೈತಿ. ನಮ್ಮ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕೋ ವಿಚಾರ ಮಾಡಕತ್ತಾರ. ಇಂಥ ಪುಣ್ಯಕ್ಷೇತ್ರಕ್ಕೆ ಕೈ ಹಾಕಿದ್ರೆ ಎಷ್ಟೋ ಮಂದಿ ಹಾಳಾಗಿ ಹೋಗ್ಯಾರ, ಇವರು ಹಾಳಾಗಿ ಹೋಗ್ತಾರ. ಮತ್ ನಾವೇನು ಸುಮ್ಮನೆ ಕುಂದ್ರಂಗಿಲ್ಲ. ಇವ್ರ ಹಿಂದ ಇವ್ರು ಎಲ್ಲೆಲ್ಲಿ ಹೋಗ್ಯಾರ, ಇವ್ರ ಹಿಂದ ಬೆನ್ನ ಹತ್ತಿ ಭೇಟಿ ಆಡ್ತೇವೆ ಅಂತೇಳಿ ಇವತ್ತು ನಾ ಹೇಳೋದಕ್ಕ ನಾ ಇಷ್ಟಪಡ್ತೀನಿ.
ಧರ್ಮಸ್ಥಳ ಭಕ್ತ ವೃಂದದಲ್ಲಿ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೇನೆ. ಇವತ್ತಿನ ಒಂದು ಧರ್ಮಸ್ಥಳ ಬಗ್ಗೆ ಮತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಏನು ಅವಹೇಳನಕಾರಿಯಾಗಿ ಮಾತಾಡ್ತಾರಲ್ಲ, ಆದ್ರೆ ಇದಕ್ಕೆ ದಯಮಾಡಿ ಸರ್ಕಾರ ಏನೈತಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಸಚಿವರು ಇರ್ಬೋದು, ಇಂಥ ದುಷ್ಟರು ಏನು ಮಾತಾಡ್ತಾರಲ್ಲ ಇವ್ರನ್ನ ಬೇಗನೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕು. ಇವತ್ತು ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ವಿನಾಕಾರಣ ಇವತ್ತು ಹಿಂದೂ ದೇವಾಲಯ ಯಾವ ಇರ್ಬೋದು, ಮತ್ತೊಂದು ಇರ್ಬೋದು, ಏನೇ ಇರ್ಬೋದು, ಇವತ್ತು ದೇಶದಲ್ಲಿ ಯಾರು ಮಾಡ್ಲಾರ್ತಕ್ಕಂಥ ಒಳ್ಳೆ ಕೆಲಸವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಸರ್ವತೋಮುಖ ಅಭಿವೃದ್ಧಿಗಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇವತ್ತು ಯಾವ್ದು ಸರ್ಕಾರ ಮಾಡ್ಲಾರ್ದನ್ನ, ಯಾವ ಮಠಾಧೀಶರು ಮಾಡ್ಲಾರ್ದನ್ನ ನಮ್ಮ ಪೂರ್ವ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು, ಮಾತಾಶ್ರೀ ಅವರು ಎಲ್ಲಾ ಸಮುದಾಯಗಳಿಗೆ, ಎಲ್ಲಾ ಜಾತಿಗಳಿಗೆ ಏನು ಮುಟ್ಟಬೇಕು ಅಂತ ಒಳ್ಳೊಳ್ಳೆ ಕೆಲಸ ಕಾರ್ಯಕ್ರಮಗಳನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಆದ್ರಿಂದ ಇಲ್ಲಿ ಏನು ನಾವು ಭಕ್ತಾದಿಗಳು ಬಂದೇವು, ಸುಮಾರು ಒಂದು ಎಂಟತ್ತು ಸಾವಿರ ಜನ ಕೂಡೀವಿ. ಇವೆಲ್ಲ ಸ್ವಂತ ಅಭಿಮಾನದಿಂದ ಪೂಜ್ಯರ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಪೂಜ್ಯ ಭಾವನೆ, ಧರ್ಮಸ್ಥಳದಲ್ಲಿರ್ತಕ್ಕಂಥ ಒಂದು ಮಂಜುನಾಥ ಸ್ವಾಮಿಯ ಒಂದು ನಂಬಿಕೆ ಮೇಲೆ ಇವತ್ತು ನಾವೆಲ್ಲ ಕೂಡೀವಿ. ದಯಮಾಡಿ ಹೇಳ್ತೀನಿ, ಇರ್ತಕ್ಕಂಥ ಸರ್ಕಾರ, ಮುಖ್ಯಮಂತ್ರಿಗಳು, ಗೃಹ ಸಚಿವರು ಕೂಡಲೇ ಇಂಥವೆಲ್ಲ ಅವ್ರೇನು ದುಷ್ಟರು ಹೋರಾಟ ಮಾಡ್ತಾ ಇದಾರಲ್ಲ, ಇವ್ರ ಬಗ್ಗೆ ಕ್ರಮ ಕೈಕೊಂಡು ಇದರ ಇಂತಿಶ್ರೀ ಮಾಡ್ಬೇಕಂತೇಳಿ ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಾವು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ. ಇಂಥ ದುಷ್ಟ ಶಕ್ತಿಗಳು ಎಲ್ಲಿ ಬರಬಾರ್ದು, ಇಂಥವು ನಡಿಬಾರ್ದು ಅಂತ ಕೈ ಮುಗಿದು ಕೇಳ್ಕೊಂಡು ನನ್ನೊಂದೆರಡು ಮಾತು ಮುಗಿಸೋದು.
ಬಹಳ ಅನಾಹುತಗಳನ್ನ ನಾವು ನೋಡೀವಿ. ಇವತ್ತು ಧರ್ಮ ನಾವು ಉಳಿಸ್ಲಿಕ್ಕೆ ನಮ್ಮ ಮೆಟ್ಲಕ್ ಬಂದದ. ಇವತ್ತು ನಾವೆಲ್ಲರೂ ಒಕ್ಕೋಟಾಗಿ ನಮ್ಮ ಹಿಂದೂ ದೇವಾಲಯಗಳನ್ನ ನಾವು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ನಮ್ದು ಏನು ಸನಾತನ ಧರ್ಮದ ಅದು ನಿಷ್ಕಾಮಾಗಿ ಹೋಗ್ತದೆ. ದಯವಿಟ್ಟು ನಂದು ಏನು ವಿನಂತಿ ಅಂತಂದ್ರೆ, ನಮ್ದು ಐದು ವರ್ಷದ ಇತಿಹಾಸ ಅದ, ಯಾರೂ ಅದನ್ನ ಡಿಸ್ಟ್ರಾಯ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಇವತ್ತು ನಮ್ಮ ಧರ್ಮಸ್ಥಳ ಅಂದ್ರ ಕ್ಷೇತ್ರ, ನಮ್ಮ ವಾದಿರಾಜ ಸ್ವಾಮಿಗಳು ಸ್ಥಾಪನೆ ಮಾಡಿದ್ದ ಕ್ಷೇತ್ರ, ಎಂಟ್ನೂರು ವರ್ಷದ ಇತಿಹಾಸದ ಕ್ಷೇತ್ರವನ್ನ ಇವತ್ತು ನಾವು ಉಳಿಸ್ಕೋಬೇಕು. ದಯವಿಟ್ಟು ನನ್ನ ಈ ವಿನಂತಿ ಏನಂತಂದ್ರೆ, ಎಲ್ಲಾರು ಏನು ಸೋಷಿಯಲ್ ಮೀಡಿಯಾದಾಗ ಜಾಲತಾಣಗಳಿಗೆ ಏನು ಫಾರ್ವರ್ಡ್ ಮಾಡ್ತೀರಿ, ದಯವಿಟ್ಟು ಫಾರ್ವರ್ಡ್ ಮಾಡೋಕ್ಕಿಂತ ಮುಂಚೆ ಒಂದ್ ನಿಮಿಷ ವಿಚಾರ ಮಾಡ್ರಿ. ಏನ್ ಫಾರ್ವರ್ಡ್ ಮಾಡ್ತೀವಿ ನಾವು ಆಸ್ ಅನ್ ಇಂಡಿಯನ್, ನಾವು as an Indian and as a valued human being ನಮ್ದು ಏನದ ಜವಾಬ್ದಾರಿ ಮುಂದೆ ನೋಡಿ ಮಾಡ್ರಿ. ಯಾರೋ ಒಬ್ರು ಜಸ್ಟ್ ಒಂದ್ ರೀಲ್ ಮಾಡಿ ಎರಡ್ ನಿಮಿಷ ಮೂರ್ ನಿಮಿಷ ಬರೇ ನಮಗೆ ಎಂಟರ್ಟೈನ್ಮೆಂಟ್ ಅಲ್ಲ, ಒಬ್ಬರಿಗೆ ಅದು ಪ್ರಾಣ ಸಂಕಟ ಆಗಿದೆ. ಹೆಗಡೆ ಅವರು ನೊಂದಿದ್ದು ನೀವು ನೋಡಿದ್ರೆ ಎರಡು ದಿನ ಆತ ಅವ್ರು ಮಂದಿಗೆ ಭೇಟಿಯಾಗಿಲ್ಲ ಧರ್ಮಸ್ಥಳ ಕ್ಷೇತ್ರದಾಗ, ಅಷ್ಟು ನೊಂದೇರವರು. ಒಂದ ಮಾತು ನಿನ್ನೆ ಏನ್ ಹೇಳಿದ್ರವ್ರು ಅಂತಂದ್ರೆ, ಯಾರಾದ್ರೂ ಏನಾದ್ರೂ ಮಾಡ್ಲಿ, ನಾ ಇನ್ನ ನೂರ್ ಕೆಲಸ ಮಾಡ್ತೀನಿ, ಇನ್ನ ಸಮಾಜ ಒಳ್ಳೆ ಕಾರ್ಯಕ್ರಮನ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳ್ಯಾರ. ಈ ಮಾತನ್ನ ಹೇಳಿ ನನ್ ಮಾತು ಮುಗಿಸ್ತೀನಿ. ರಾಜಣ್ಣ ಅವ್ರಿಗೆ, ಎಲ್ಲ ಜನಗ್ರ ಜನಜಾಗೃತಿ ವೇದಿಕೆಯವ್ರಿಗೆ ನನ್ನ ಅಭಿನಂದನೆಗಳು.
ದಯವಿಟ್ಟು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತಾ ಇದ್ದೀನಿ. ಹುಬ್ಬಳ್ಳಿ ಧಾರವಾಡದಲ್ಲಿ ಒಂದು ಟೈಮ್ ಎಷ್ಟೋ ಫ್ಯಾಕ್ಟರಿಗಳಿದ್ದು, ಎಲ್ಲಾ ಫ್ಯಾಕ್ಟರಿಗಳು ಮುಚ್ಚೋದು. ಆಗ ಬಂದಿದ್ದು ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಜಟಾಧಾರಿ ಶ್ರೀ ಪರಮೇಶ್ವರ್ ಅವರು. ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಕರ್ನಾಟಕ ತುಂಬಾನೇ ಅವರು ತಮ್ಮ ನೆಲೆಯನ್ನು ಎಲೆ ಊರಿದ್ರು. ಇನ್ನೊಂದು ಹೇಳ್ಬೇಕಂತಂದ್ರೆ, ಎಷ್ಟೋ ಜನಕ್ಕೆ ಸಂಘ ಸಂಸ್ಥೆಗಳ ಮುಖಾಂತರ ಲೋನ್ ಕೊಟ್ರು, ಅಭಿವೃದ್ಧಿ ಮಾಡಿಸಿದ್ರು, ಸಂಸಾರಗಳನ್ನ ನೀರಲ್ಲಿ ಮುಳುಗಿ ಹೋಗ್ತಕ್ಕಂಥ ಸಂಸಾರಗಳನ್ನ ಹಿಡಿದು ನಿಲ್ಲಿಸಿದ್ರು. ಇಂಥ ಒಂದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಕೆಟ್ಟ ಹೆಸರು ತರ್ಬೇಕಂತಂತ ಹೇಳಿ ಈ pick pocketers pick pocketers pick pocketers ಅವ್ರನ್ನ ಎಲ್ಲೇ ಇದ್ರು ಅವ್ರನ್ನ ಹೊರಗಡೆ ಎಳೀರಿ. ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳೇ, ನೀವು ಕಣ್ಮುಚ್ಕೊಂಡು ಕೂಡ್ಬೇಡಿ, ಒಬ್ಬ ವ್ಯಕ್ತಿ ಹೆಸರನ್ನ ಹಾಳು ಮಾಡ್ಲಿಕ್ಕೆ ಬಿಡಬೇಡಿ, ಒಂದು ಈ ನಮ್ಮ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡ್ಲಿಕ್ಕೆ ಬಿಡಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇಷ್ಟೆಲ್ಲ ಜೀವಿಗಳು ವಿರೋಧ ಮಾಡ್ತಾ ಇದ್ರೆ ನೀವು ಕ್ರಮ ಕೈಗೊಳ್ಳದ ಇದ್ದಿದ್ರೆ ನಾವು ಮತ್ತೆ ಮುಂದಿನ ಕ್ರಮ ನಾವು ಕೈಗೊಳ್ತೀವಿ ಅಂತೇಳಿ ಒಂದೆರಡು ಮಾತುಗಳನ್ನ ಮುಗಿಸ್ತೀವಿ.
ಧೈರ್ಯ ಕೊಡಕ್ ಇಷ್ಟಪಡ್ತೇವಿ. ಏನಾದ್ರೂ ಹೆದರಕ್ ಹೋಗ್ಬೇಡ್ರಿ, ನಾವ್ ಅದಾವಿ ನಿಮ್ ಜೊತೆ, ಏನಾದ್ರೂ ನಾವ್ ಅದಾವಿ, ಹೆದರಕ್ ಹೋಗ್ಬೇಡ್ರಿ ಅಂತ ಹೇಳಕ್ ಮಾತೇನು.
ಬಂಧಿಸಿ ಕಠಿಣ ಶಿಕ್ಷೆ ಕೊಡಬೇಕು ಹಾಗೂ ಕಾನೂನವರಿಗೆ ರಕ್ಷಣೆಯನ್ನು ಕೊಡಬೇಕಂತ ಹೇಳಿ ಕೇಳಿಕೊಂಡು ಎರಡು ಮಾತನ್ನು ಮುಗಿಸ್ತೇನೆ.
ನಾನು ಇನ್ನೊಂದು ವಿನಂತಿಯನ್ನ ಸರ್ಕಾರಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳಿಗೆ ಮಾಡ್ಕೊಳ್ತಾ ಇದ್ದೇನೆ. ಯಾವತ್ತೂ ಭಕ್ತರ ತಾಳ್ಮೆಯನ್ನ ಪರೀಕ್ಷಿಸದೆ ಈ ಇಷ್ಟರವರೆಗೆ ನಡೆದದೆ ಇದು ಅಪರಾಧ, ಘೋರ ಅಪರಾಧವನ್ನು ಅವರು ಮಾಡ್ತಾ ಇದ್ದಾರೆ. ನಮ್ಮ ತಾಳ್ಮೆಯನ್ನು ಪರೀಕ್ಷಿಸದೆ ಅದಕ್ಕೆ ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಂಡು ಮುಂದಿನ ತನಿಖೆ ಅವರು ಹೇಳಿದಂಗೆ ಮಾಡಿ ಇದನ್ನ ಖುಲಾಸೆ ಮಾಡಬೇಕು ಅಂತ ಹೇಳಿ ನಾನು ಇವತ್ತು ಕೇಳ್ಕೊಳ್ತಾ ಇದ್ದೇನೆ. ದಯವಿಟ್ಟು ಯಾರು ತಾಳ್ಮೆಯನ್ನ ಪರೀಕ್ಷೆ ಮಾಡಬಾರ್ದು. ನಾವು ತಾಳ್ಮೆಯಿಂದ ಧರ್ಮವನ್ನು ರಕ್ಷಿಸಲಿಕ್ಕೆ ಸನಾತನ ಧರ್ಮದ ಬುನಾದಿಯಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕಾನೂನನ್ನು ಕೈಗೆತ್ತಿಕೊಳ್ಳೋಕ್ಕಿಂತ ಮುಂಚೆ, ನಮ್ಮ ತಾಳ್ಮೆ ಕಟ್ಟೆ ಒಡೆಯೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಅದನ್ನ ಇತ್ಯರ್ಥ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಪೂಜ್ಯರು ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರನೇ ಸಾಲಿನಲ್ಲಿ ಈ ಧಾರವಾಡವನ್ನು ನಮ್ಮ ತಮ್ಮ ಕರ್ಮಭೂಮಿ ಎಂದು ಪರಿಗಣಿಸಿ ಇಲ್ಲಿ ಮಾಡಿದ ಶೈಕ್ಷಣಿಕ ಕ್ಷೇತ್ರದ ಅಭಿವೃದ್ಧಿ ತಮಗೆಲ್ಲ ಗೊತ್ತಿದೆ. ಇಂಥ ಅಭಿವೃದ್ಧಿ ಪರ ಕೆಲಸ ಮಾಡಿದಂಥ ವ್ಯಕ್ತಿಯನ್ನು ಯಾವುದೇ ಕಾರಣ ಇಲ್ಲದೆ ಹೀಯಾಳಿಸಿ ವಾಕ್ ಸ್ವಾತಂತ್ರ್ಯವನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಜನರನ್ನು ಬಹಿಷ್ಕರಿಸುವ ಈ ನಿರ್ಧಾರ ಜೈನ ಸಮಾಜದ್ದು ಅತಿ ಉತ್ತಮವಾದಂಥ ಒಂದು ಬೆಳವಣಿಗೆ. ಇದರಲ್ಲಿ ಎಲ್ಲರೂ ಸಹಕರಿಸಬೇಕೆಂದು ನಾನು ಕೋರುತ್ತೇನೆ.
ಅಧ್ಯಕ್ಷನಾಗಿದ್ದ ತಿಮ್ಮಪ್ಪ ನಾಯ್ಕ ಅಂತ ತಗೊಂಡು ನಾವು ಮೂಲತಃ ಕಾರವಾರ ಜಿಲ್ಲೆದವರು, ಹುಬ್ಬಳ್ಳಿ ಧಾರವಾಡದಲ್ಲಿ ನೆಲೆಸಿ ಈಗ ನಮ್ಮ ಸಮಾಜದ ಸಲುವಾಗಿ ವೀರೇಂದ್ರ ಹೆಗ್ಗಡೆ ಅವರು ಐದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಇದು ಒಂದೇ ಸಮಾಜಕ್ಕಂತಲ್ಲ, ಎಲ್ಲ ಸಮಾಜಕ್ಕೂ, ಹಿಂದೂ ಸಮಾಜ ಸಮಾಜ ಯಾವ್ಯಾವ ಜಾತಿ ಇದೆಯಲ್ಲ ಎಲ್ಲ ಜಾತಿಯರು ಸಮೇತ ಅವರು ದೇಣಿಗೆಯನ್ನು ಕೊಟ್ಟು ಸಮಾಜವನ್ನು ಬೆಳೆಸ್ತಾ ಇದ್ದಾರೆ. ಅಂಥವರಿಗೆ ಇಂತಹ ಆ, ಮಡ್ಡಣ್ಣನವರು ಅವರಿವರು ಕೂಡಿ ಹೆಸರು ಕೆಡಿಸ್ತಾರಲ್ಲ, ಅವರನ್ನು ಈಗಲೇ ಬಂಧಿಸಬೇಕು. ಯಾಕಂದ್ರೆ ನಮ್ಮ ಹಿಂದೂಗಳಾದ ಸಿದ್ದರಾಮಯ್ಯನವರು ಸಮೇತ ಇವರು ಯಾರಿಗೂ ಅವರು ಲಕ್ಷ್ಯ ಕೊಡುವುದಿಲ್ಲ. ಅದು ಅವರು ಸಮೇತ ಇದ್ರ ಬಗ್ಗೆ ಲಕ್ಷ್ಯ ಕೊಟ್ಟು ನಮ್ಮ ಧರ್ಮಸ್ಥಳದ ಕ್ಷೇತ್ರವನ್ನು ಪರಿಗಣಿಸಬೇಕೆಂದು ನಾನು ಮನವಿಯನ್ನು ಮಾಡ್ಕೊಳ್ತೇನೆ.
ರಾಜ್ಯದಲ್ಲಿ, ದೇಶದಲ್ಲಿ ವಿಶ್ವವಿಖ್ಯಾತಿಯನ್ನು ಹೊಂದಿದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ದೇವಸ್ಥಾನ ಮತ್ತು ಧರ್ಮದರ್ಶಿಗಳಾದಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಜಿಯವರ ಹೆಸರಿಗೆ ಕೆಡಕನ್ನು ತರುವಂಥ ಮತ್ತು ಸಮಾಜದಲ್ಲಿ ವಾತಾವರಣವನ್ನು ಕುಲುಷಿತಗೊಳಿಸುವಂಥ ಕೆಲಸವನ್ನ ಕೆಲವೊಂದು ಪಟಭದ್ರ ಹಿತಾಸಕ್ತಿಗಳು ಮಾಡ್ತಾ ಇದ್ದಾವೆ. ಇದಕ್ಕೆ ಖೇದಕರ ಎನಿಸಿ ಇವತ್ತಿನ ದಿವಸ ಇಲ್ಲಿವರೆಗೂ ನಮ್ಮ ಎಲ್ಲ ಸಂಘಟನೆಗಳ ಮುಖಂಡರು ತಾವು ಹೋರಾಟ ಮಾಡೋಣ ಅಂತ ಹೇಳಿದಾಗ ಪೂಜ್ಯ ವೀರೇಂದ್ರ ಹೆಗ್ಗಡೆಜಿಯವರು ಬೇಡ, ನ್ಯಾಯಕ್ಕೆ ಯಾವಾಗಲೂ ಜಯ ಇದೆ, ಸತ್ಯಮೇವ ಜಯತೆ, ನೀವು ಇದಕ್ಕೆಲ್ಲ ಕೈ ಹಾಕ್ಬೇಡ್ರಿ, ಅವ್ರು ಮಾಡೋದು ಮಾಡ್ಲಿ, ನಮ್ಮ ಕೆಲಸ ನಾವು ಮಾಡೋಣ ಅಂತ ಹೇಳ್ತಾ ಇದ್ರು. ಆದರೆ ಇದು ನಮ್ಮ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಲಕ್ಷೋಪಲಕ್ಷ ಜನ, ಕೋಟಾಂತರ ಜನ ಭಕ್ತರಿಗೆ ಮನಸ್ಸಿಗೆ ಘಾಸಿಯಾಗಿ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ಸರ್ಕಾರ ಎಸ್ I ಟಿಯನ್ನು ರಚನೆ ಮಾಡಿದೆ, ಅದಕ್ಕೆ ನಮ್ಮ ಬೆಂಬಲವಿದೆ, ಅದಕ್ಕೆ ಸ್ವಾಗತವನ್ನು ಬಯಸ್ತಾ ಇದೆ. ಆದರೆ ಕೆಲವೇ ಕೆಲವು ಜನ ಇದರ ಹೆಸರು ಕೆಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ತಾಕೀತು ಮಾಡಬೇಕು. ಸರ್ಕಾರ ಈ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಮತ್ತೆ ಇದೊಂದು ಸಂಘಟನೆ ಜಾತ್ಯತೀತ ಪಕ್ಷಾತೀತ, ತಾವೆಲ್ಲ ನೋಡ್ತಾ ಇದ್ದೀರಿ. ಈ ಹೋರಾಟದಲ್ಲಿ ಪ್ರತಿಯೊಬ್ಬರು, ಎಲ್ಲ ಸಮಾಜದವರು, ಎಲ್ಲ ರಾಜಕೀಯ ಮುಖಂಡರು ಮತ್ತು ಬುದ್ಧಿಜೀವಿಗಳು ಎಲ್ಲರೂ ಭಾಗವಹಿಸಿದ್ದಾರೆ. ಇದೊಂದು ವಿಶೇಷತೆಯನ್ನು ಹೊಂದಿದಂತ ಸಂಸ್ಥೆ.
ಹಾಗೂ ಇವರ ಸಹಚರರು ಸೇರಿ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯ ಧರ್ಮಸ್ಥಳ ಮತ್ತು ಇದರ ಧರ್ಮಾಧಿಕಾರಿಯಾದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಕ್ಷೇತ್ರವನ್ನು ನಂಬಿರುವ ಭಕ್ತರಿಗೆ ವೃಥಾ ಕಳಂಕವನ್ನು ತರುವ ಪಿತೂರಿ ನಡೆಸುತ್ತಿದ್ದು, ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಕೈಗೊಳ್ಳಬೇಕೆಂದು ನೀಡುತ್ತಿರುವ ದೂರು. ಮಾನ್ಯರೇ, ಈ ಮೇಲೆ ಕಾಣಿಸಿದ ವಿಷಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯನ್ನು ಅನಾದಿ ಕಾಲದಿಂದಲೂ ನಮ್ಮ ಪೂರ್ವೋತ್ತರು ಭಕ್ತಿ ಶ್ರದ್ಧೆಯಿಂದ ಮನೆ ಮನೆಗಳಲ್ಲಿ ಪೂಜಿಸಿಕೊಂಡು ಬರುತ್ತಿದ್ದು, ಇವತ್ತಿಗೂ ನಾವುಗಳು ಕೂಡ ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರುವುದಾಗಿರುತ್ತವೆ. ಅಲ್ಲದೆ ನಮ್ಮ ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಾಚೀನ ಮತ್ತು ಪುಣ್ಯಕ್ಷೇತ್ರವೆಂದೇ ಹೆಸರುವಾಸಿಯಾಗಿರುವ ದೇವಾಲಯಗಳಲ್ಲಿ ಇದು ಒಂದಾಗಿರುತ್ತದೆ. ಈ ದೇವಾಲಯಕ್ಕೆ ಸರಿ ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸ ಹೊಂದಿರುವ ದಾಖಲೆಯು ಇರುತ್ತದೆ. ಶ್ರೀ ಕ್ಷೇತ್ರ ಸ್ವಾಮಿಯಲ್ಲಿ ಭಕ್ತರು ಬೇಡಿಕೊಂಡು ಇಷ್ಟಾರ್ಥಗಳು ನೆರವೇರುವುದು ಎಂಬ ಪ್ರತೀತಿಯೂ ಇದೆ, ನಿರ್ದೇಶನಗಳು ಇವೆ. ಇಂಥ ಈ ದೇವಾಲಯ ದರ್ಶನವನ್ನು ಮಾಡಲು ಮತ್ತು ಶ್ರೀ ಮಂಜುನಾಥ ಸ್ವಾಮಿಯ ಅನ್ನ ಪ್ರಸಾದವನ್ನು ಸ್ವೀಕರಿಸಲು ಅಸಂಖ್ಯಾತ ಭಕ್ತರು ಪ್ರತಿನಿತ್ಯ ಆಗಮಿಸುತ್ತಿರುತ್ತಾರೆ. ಧಾರ್ಮಿಕವಾಗಿಯೂ ಸಾಮಾಜಿಕವಾಗಿಯೂ ಶ್ರೀ ದೇವರ ಹೆಸರಲ್ಲಿ ಆಗುತ್ತಿರುವ ಅದೆಷ್ಟೋ ಪುಣ್ಯ ಕಾರ್ಯಗಳನ್ನು ಅಸಂಖ್ಯಾತ ಭಕ್ತರು ಪಡೆದುಕೊಂಡಿರುವುದು ಪ್ರಶಂಸನೀಯವಾಗಿದೆ ವಿಷಯವಾಗಿದೆ. ಇಂತಹ ಈ ದೇವಾಲಯದ ಮೇಲೆ ಮತ್ತು ಅದರ ಪೀಠಾಧಿಕಾರಿಯವರ ಮೇಲೆ ಇತ್ತೀಚಿನ ದಿನಗಳಲ್ಲಿ ಅತ್ಯಂತ ಕನಿಷ್ಠ ಮಟ್ಟದ ಭಾಷಾ ಜ್ಞಾನವುಳ್ಳ ಯಾವೊಬ್ಬನೂ ಮಾತನಾಡದ ರೀತಿಯಲ್ಲಿ ಸಾರ್ವಜನಿಕವಾಗಿ ಅಸಹ್ಯ ಹುಟ್ಟಿಸುವ ರೀತಿಯಲ್ಲಿ ಮಾತನಾಡುತ್ತಾ ತಮ್ಮ ಮನೋವೈಕಲ್ಯವನ್ನು ಸಾರ್ವಜನಿಕರಿಗೆ ಪರಿಚಯಿಸುತ್ತಿರುವ ಜಯಂತ್ ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಂತೋಷ್ ಶೆಟ್ಟಿ ಮತ್ತು ಅವರ ಸಹಚರರು ಸೇರಿಕೊಂಡು ಶ್ರೀ ಮಂಜುನಾಥ ಸ್ವಾಮಿ ದೇವದಳ ಹಾಗೂ ಪೂಜನೀಯರ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಹೆಸರಿಗೆ ಕಳಂಕ ತರಬೇಕೆಂದು ಶತಾಯ ಗತಾಯ ಪ್ರಯತ್ನಿಸುತ್ತಾ ವ್ಯವಸ್ಥಿತ ಷಡ್ಯಂತ್ರಗಳನ್ನು ರೂಪಿಸಿಕೊಂಡು ಅದನ್ನು ಪ್ರಚಾರ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ನಿಟ್ಟಿನಲ್ಲಿ ವಿಡಿಯೋ ತುಣುಕುಗಳನ್ನು ಮಾಡಿ ಅದನ್ನು ಸಮೂಹ ಮಾಧ್ಯಮಗಳಲ್ಲಿ ಬಿತ್ತರಿಸುತ್ತಿದ್ದಾರೆ. ಇದರಿಂದಾಗಿ ಶ್ರೀ ಕ್ಷೇತ್ರದ ಭಕ್ತಾದಿಗಳಾಗಿರುವ ನಮ್ಮ ಮನಸ್ಸಿಗೆ ಅತೀವ ನೊಂದ ನೋವಾಗಿರುತ್ತದೆ. ಇದೆಲ್ಲದರ ಹಿಂದೆ ಇವರು ಹೊಂದಿರುವ ಆಶಯವೇನೆಂದು ತಿಳಿಯುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ದೇವಾಲಯ ಧರ್ಮಕ್ಷೇತ್ರ ಧರ್ಮಾಧಿಕಾರಿಗಳಿಗೆ ಕಟ್ಟಿ ಹೆಸರು ತರುವುದೇ ತಮ್ಮ ಗುರಿ ಪಣ ತೊಟ್ಟುವಂತೆ ವರ್ತಿಸುತ್ತಿರುವ ಇವರು ನಿರಂತರವಾಗಿ ಸುಳ್ಳು ಸುದ್ದಿಗಳನ್ನು ಧರ್ಮಾಧಿಕಾರಿಗಳ ಹೆಸರ ಕಾರ್ಯಗಳ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡುತ್ತಾ ಅದೆಷ್ಟೋ ಭಕ್ತಾದಿಗಳು ಹೊಂದಿರುವ ಭಕ್ತ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರುವ ರೀತಿಯಲ್ಲಿ ಅವರು ಕೇಳುವಂತೆ ಮಾಡಿ ಸಮಾಜವನ್ನು ಒಡೆಯುವ ಹುನ್ನಾರಗೈಯುತ್ತಿರುವುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಆದ್ದರಿಂದ ಈ ಮೇಲೆ ಹೆಸರಿಸಿರುವ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ತಿಳಿದಿದ್ದರೂ ಅವರ ಸುಳ್ಳು ಆರೋಪಗಳಿಂದ, ಅಪಪ್ರಚಾರಗಳಿಂದ ಸಮಾಜದ ಒಂದು ವರ್ಗವು ಇದನ್ನು ನಂಬಿಕೊಂಡು ಇವರಿಗೆ ಸಹಕರಿಸುವುದು ಮತ್ತು ಧರ್ಮಸ್ಥಳದ ಭಕ್ತರ ನಮ್ಮನ್ನು ಸಮಾಜದಲ್ಲಿ ಕೀಳಾಗಿ ಬಿಂಬಿಸುತ್ತಿರುವುದು ನಮ್ಮಿಂದ ಸಹಿಸಲ ಸಾಧ್ಯವಾಗಿದೆ. ಇಷ್ಟೇ ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನು ಒಡೆಯುವ ಕೆಲಸವನ್ನು ಮಾಡುತ್ತಿರುವುದಲ್ಲದೆ ಸಮಾಜ ಬಾಂಧವರಲ್ಲಿ ಭಿನ್ನಾಭಿಪ್ರಾಯಗಳನ್ನು ಹುಟ್ಟುಹಾಕುತ್ತಿದ್ದಾರೆ. ಇದರಿಂದ ಮುಂದೆ ಸಮಾಜದಲ್ಲಿ ಉದ್ವಿಗ್ನತೆ ಮತ್ತು ಶಾಂತಿ ಭಂಗ ಉಂಟಾಗುವ ಸಂಭವವಿರುತ್ತದೆ. ಹಾಗೆ ಆಗಬಾರದೆಂಬುದು ನಾವುಗಳು ಧರ್ಮಸ್ಥಳ ಭಕ್ತರು ಇಂದು ಸದ್ರಿ ಮನವಿಯನ್ನು ತಮ್ಮ ಸನ್ನಿಧಿಗೆ ತಲುಪಿಸುತ್ತಿದ್ದೇವೆ. ಈಗಾಗಲೇ ಅನಾಮಿಕ ವ್ಯಕ್ತಿಯು ನೀಡಿದ ದೂರಿನ ಆಧಾರದಲ್ಲಿ ಕರ್ನಾಟಕ ಘನ ಸರ್ಕಾರವು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದು, ಅದರ ಮೂಲಕ ಈ ದೂರನ್ನು ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಕ್ಷೇತ್ರದ ಭಕ್ತ ವೃಂದದವರಾದ ನಾವೆಲ್ಲರೂ ಗೌರವದಿಂದ ಸ್ವಾಗತಿಸುತ್ತಿದ್ದೇವೆ. ಸದರಿ ನಡೆಯುತ್ತಿರುವ ತನಿಖೆಯು ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾಗಿದೆ. ಅನಾಮಿಕ ದೂರುದಾರನನ್ನು ಬಳಸಿಕೊಂಡು ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಟಿ ಮತ್ತು ಅವರೊಟ್ಟಿಗಿರುವವರ ಹಿನ್ನೆಲೆ ಈ ರೀತಿಯ ಅಪಪ್ರಚಾರದಿಂದಾಗಿ ಅವರಿಗಾಗುವ ಲಾಭಗಳೇನು? ಸುಳ್ಳು ಆರೋಪ ಮಾಡಲು ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ ಮತ್ತು ಈ ಎಲ್ಲ ಕಾರ್ಯಗಳಿಗೆ ಇವರಿಗಿರುವ ಆದಾಯದ ಮೂಲಗಳೇನು? ಇದಕ್ಕಾಗಿ ಅವರುಗಳ ಬ್ಯಾಂಕು ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಹತ್ತಿರ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ಘಂಟಾಘೋಷವಾಗಿ ಸಾರುತ್ತಿರುವ ಜಯಂತ್ ಟಿ, ಸಂತೋಷ್ ಶೆಟ್ಟಿ, ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ಇವರ ಮೊಬೈಲ್ಗಳು, ಅವರೆಲ್ಲರ ಮನೆ ಹಾಗೂ ಇವರುಗಳು ನಡೆಸುತ್ತಿರುವ ಕಚೇರಿಗಳನ್ನು ತನಿಖೆ ಮಾಡಿ ಇವರ ಷಡ್ಯಂತ್ರದ ಹಿಂದಿರುವ ಸಂತೋಷವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ಮಾನ್ಯ ನ್ಯಾಯಾಧೀಶರನ್ನು ಒಳಗೊಂಡಂತಹ ಮೇಲ್ವಿಚಾರಣೆಯಲ್ಲಿ ತನಿಖೆ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಈ ಮೂಲಕ ವಿನಂತಿಸುತ್ತಿದ್ದೇವೆ. ಅದೇ ರೀತಿ ಮಾನ್ಯರೇ, ಈ ಪ್ರತಿ ಜಿಲ್ಲಾಧಿಕಾರಿಗಳ ಮೂಲಕ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ವಿಧಾನಸಭೆ ಬೆಂಗಳೂರು ಹಾಗೂ ಮಾನ್ಯ ಗೃಹ ಮಂತ್ರಿಗಳಾದ ಕರ್ನಾಟಕ ಸರ್ಕಾರ ವಿಧಾನಸಭೆ ಬೆಂಗಳೂರು, ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಕರ್ನಾಟಕ ಪೊಲೀಸ್ ಇಲಾಖೆ, ಮಾನ್ಯ ಮುಖ್ಯಸ್ಥರು ವಿಶೇಷ ತನಿಖಾ ತಂಡ ಎಸ್ಐಟಿ dharmasthala Belthangady taluk Dakshina Kannada ಇವರೆಲ್ಲರಿಗೆ ನಮ್ಮ ಪೂಜನೀಯ ಜಿಲ್ಲಾಧಿಕಾರಿಗಳು ನಮ್ಮ ಎಲ್ಲರ ಒಂದು ಬೇಡಿಕೆ, ನಮ್ಮ ಎಲ್ಲರಿಗಾದಂತ ಮನಸ್ಸು ನೋವನ್ನ ಅವರಿಗೆ ಮುಟ್ಟಿಸುವ ಕೆಲಸವನ್ನ ಮಾಡಿ ಮುಂದಿನ ಕ್ರಮಕ್ಕೆ ಸರ್ಕಾರ ಇದನ್ನ ಕೈಗೆತ್ತಿಕೋಬೇಕು. ಸರ್ಕಾರ ನಮ್ಮ ಈ ಒಂದು ಮನವಿಗೆ ಸ್ಪಂದಿಸದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನ, ಬೆಂಗಳೂರು ಚಲೋ ಕಾರ್ಯಕ್ರಮವನ್ನ ನಾವು ಹಾಕೊಂತೇವೆ ಅನ್ನುವಂತ ಮೂಲಕ ತಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಈ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳಿಗೆ ನಾನು ಕೊಡ್ತಾ ಇದ್ದೇನೆ.
ಇವತ್ತು ತಾವೆಲ್ಲರೂ ಏನು ತಮ್ಮ ಬೇಡಿಕೆ ಮತ್ತು ಮನವಿಯನ್ನು ಸಲ್ಲಿಸಿದಿರಿ, ಅದು ಖಂಡಿತಾಗಿ ಸರ್ಕಾರದ ಗಮನಕ್ಕೆ ಹಾಗೂ ಸಂಬಂಧಪಟ್ಟ ಇಲಾಖೆಯ ಗಮನಕ್ಕೆ ತುರ್ತಾಗಿ ಸಲ್ಲಿಸುವ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವತಿಯಿಂದ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಳ್ತೀನಿ. ಧನ್ಯವಾದ.
ಸರ್ಕಾರ ಕೂಡಲೇ ಅದರ ಬಗ್ಗೆ ಆಕ್ಷನ್ ಎಲ್ಲ ಏನು ನಾವು ಸೇರಿದ್ದೀವಿ, ಎಲ್ಲರೂ ಒಂದು ಅಭಿಪ್ರಾಯ ಆ ರೀತಿ ಇದೆ. ನಾವು ಇನ್ನೂ ಎಲ್ಲರೂ ಎಲ್ಲ ಜಿಲ್ಲೆಯ ಪ್ರಮುಖರ ಜೊತೆ ಡಿಸ್ಕಷನ್ ಮಾಡಿ ಡಿಸಿಷನ್ ತಗೋತೀವಿ. ನಾಳೆ ನಾಡಿದ್ದು ಸೆವೆಂಟೀನ್ತು ಹುಬ್ಳಿಯಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇಂದ ಹಿಡಿದು ಕಿತ್ತೂರು ಚೆನ್ನಮ್ಮ ಸರ್ಕಲ್ವರೆಗೂ ಹುಬ್ಳಿಯಲ್ಲಿ ಅಲ್ಲಿ ಒಂದು ದೊಡ್ಡ ಬೃಹತ್ ರ್ಯಾಲಿ ಮಾಡ್ತೀವಿ. ಸೆವೆಂಟೀನ್ ಹದಿನೇಳು ಸಂಡೇ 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 ಸಾಯಂಕಾಲ ಐದು ಗಂಟೆ ಐದು ಗಂಟೆ ಅಂಬೇಡ್ಕರ್ ಮೂರ್ತಿಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಅಲ್ಲೂ ಕೂಡ.